ಶಾ ಮಕಂದರ್ ಸೇವಾ ಸಮಿತಿ ಮುಖ್ಯಸ್ಥರಾದಂಥ ಆ, ಶಾ ಮಕಂದರ್ ಸೇವಾ ಸಮಿತಿ ಮುಖ್ಯಸ್ಥರಾದಂಥ Usman Pasha ಅವರ ಒಂದು ಅನಾಥಪರ ಸೇವೆ ಮತ್ತು ಅವರ ಒಂದು ಸಾಮಾಜಿಕ ಕಳಕಳಿ ಬಗ್ಗೆ ಇವತ್ತಿನ ದಿನ ನಾವು ಶ್ಲಾಘನೆ ವ್ಯಕ್ತಪಡಿಸುವ ಸಲುವಾಗಿ ಇವತ್ತಿನ ದಿನ ಈ ಒಂದು ವಿಷಯದ ಕುರಿತಾಗಿ ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ನಮ್ಮ ಸಿಂಧನೂರಿನಲ್ಲಿ ಬಹಳಷ್ಟು ವರ್ಷಗಳಿಂದ ಅನಾಥ ಶವಗಳು ಮತ್ತು ಅನಾಥರ ಒಂದು ಸೇವೆ ಬೇಕಾಗಿತ್ತು ಅಂತ ಹೇಳ್ಬೋದು ನಾವು. ಅಂತ ಸಂದರ್ಭದಲ್ಲಿ ಶಾ ಮಕಂದರ್ ಸೇವಾ ಸಮಿತಿ ತೆರೆದು Usman Pasha ಮಕಂದರ್ ಅವರು ಇವತ್ತಿನ ದಿನ ಸಿಂಧನೂರಿನಲ್ಲಿ ಹಲವಾರು ಸೇವೆಗಳ ಮುಖಾಂತರ ಅನಾಥರಿಗೆ, ನಿರ್ಗತಿಕರಿಗೆ ಮತ್ತು ಬಡವರಿಗೆ ಮತ್ತು ಅಸಹಾಯಕರಿಗೆ ಮತ್ತು ರಸ್ತೆ ಬದಿಯಲ್ಲಿ ಯಾರಾದರೂ ಕಂಡ್ರೆ, ಅವರಲ್ಲಿ ಏನಾದರೂ ಅಸಹಾಯಕ ಮನೋಭಾವನೆ ಇದ್ರೆ ಅಂಥವ್ರನ್ನ ಸಹ ಗುರುತಿಸಿ ಅವರಿಗೆ ಒಂದು ತಮ್ಮ ವೃತ್ತಿಯಲ್ಲಿ ಆಟೋ ಚಾಲಕರಾಗಿದ್ದರೂ ಸಹ ಆ ಒಂದು ಆಟೋದಲ್ಲಿ ಉಚಿತವಾಗಿ ಸೇವೆಯನ್ನು ನೀಡ್ತಾ ಇದ್ದಾರೆ. ಮತ್ತು ಇಲ್ಲಿವರೆಗೂ ಸರಿಸುಮಾರು ಬಹಳಷ್ಟು ಅನಾಥ ಶವಗಳ ಒಂದು ಶವ ಸಂಸ್ಕಾರ ಮಾಡಿದಂತ ಒಂದು ಕೀರ್ತಿ ಶಾ ಮಕಂದರ್ ಅವರಿಗೆ, ಒಂದು ನಮ್ಮ Usman Pasha ಅವರಿಗೆ ಸಲ್ತದೆ ಅಂತ ಹೇಳ್ಬೋದು ನಾವು. ಇವತ್ತಿನ ದಿನ ಅವರ ಒಂದು ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಸಮಾಜ ಸೇವೆಯನ್ನು ಮಾಡಿ ತೋರಿಸ್ಬೇಕಂತೆ. ನಾವು ಆಡೋ ಮಾತಿನಲ್ಲಿ ಏನ್ ಬರುತ್ತೆ ಅನ್ನೋದಕ್ಕಿಂತ ನಾವು ಮಾಡೋ ಕಾರ್ಯದಲ್ಲಿ ಅದರದ ರೂಪ ಸಮಾಜಕ್ಕೆ ಕಾಣ್ಬೇಕಂತ ಹೇಳುತ್ತೆ. ಆ ಒಂದು ಸೇವೆಯನ್ನ ಇವತ್ತು ಶಾ ಮಕಂದರ್ ಅವರು ಮಾಡ್ತಾ ಇದ್ದಾರೆ, Usman Pasha ಅವರು. ಇವತ್ತಿನ ದಿನ ಅವರ ಕಾರ್ಯ ನಿಜವಾದ್ರೂ ಶ್ಲಾಘನೀಯ. ನಾವು ಕಂಡಂತೆ ಕಳೆದ ಸುಮಾರು ಐದಾರು ವರ್ಷಗಳಿಂದ ಅವರ ಸೇವೆಯನ್ನು ನಾವು ಹತ್ತಿರದಿಂದ ಕಂಡಂತೆ ಇವತ್ತಿನ ದಿನ ಅವರ ಒಂದು ಸೇವೆಗೆ ಕೇವಲ ನಾವು ವಿಡಿಯೋ ಮಾಡಿ ಪ್ರೋತ್ಸಾಹ ಮಾಡೋದಲ್ಲದೆ ಸಾರ್ವಜನಿಕ ವಲಯದಲ್ಲಿ ಸಹ ಅವರು ಬಹಳಷ್ಟು ಸೇವೆಗಳನ್ನು ಮಾಡ್ತಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಬ್ಬರು ಸಿಂಧನೂರಿನ ಸಾರ್ವಜನಿಕರು ಅವರಿಗೆ ಸಹಾಯ ಸಹಕಾರ ನೀಡಬೇಕು. ಮತ್ತು ನಾವು ಇನ್ನೊಂದು ಏನಂದ್ರೆ, ಇವರು ಒಂದ್ ಇವರಲ್ಲಿರುವಂತ ಒಂದು ಗಮನಾರ್ಹ ವಿಷಯ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಎಷ್ಟೇ ಸಂಕಷ್ಟದಲ್ಲಿದ್ದರೂ ಸಹಾಯ ಮಾಡಬೇಕು ಮತ್ತು ಸಹಕಾರ ಮಾಡಬೇಕು ಮತ್ತು ಸಮಾಜ ಸೇವೆಯಲ್ಲಿ ತನ್ನ ತಾನು ಅರ್ಪಿಸ್ಕೊಳ್ಬೇಕು ಅನ್ನೋ ಒಂದು ಭಾವನೆಯನ್ನು ಅವರು ಮೈಗೂಡಿಸ್ಕೊಂಡಿದ್ದೇ ಇವತ್ತಿನ ದಿನ ನಮಗೆಲ್ಲರಿಗೆ ಮಾದರಿ ಅಂತ ಹೇಳ್ಬೋದು. ಅವರ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರ ಹಳೆ ಆಟೋನ ಇಟ್ಕೊಂಡು ಅವರ ಒಂದು ಜೀವನ ನಡೆಸುತ್ತಾ ಇವತ್ತಿನ ದಿನ ಅವರ ಸೇವೆಗೆ ಅವರೇ ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ದಿನ ಅವರಿಗೆ ಅವಶ್ಯಕತೆ ಇರೋದು ಏನಪ್ಪಾ ಅಂತಂದ್ರೆ ಒಂದು ಆಂಬ್ಯುಲೆನ್ಸ್. ಇನ್ನೂ ಬಹಳಷ್ಟು ಸೇವೆಯನ್ನು ಮಾಡ್ಬೇಕಂತ ಹೇಳಿ ಅವರಿಗೆ ಮನಸ್ಸಿನಲ್ಲಿದೆ ಮತ್ತು ಕಾರ್ಯರೂಪಕ್ಕೆ ತರಬೇಕೆಂಬ ಆಸಕ್ತಿ ಇದೆ. ಅವರ ಸೇವೆಗೆ ಕೈ ಜೋಡಿಸುವಂತ ಕನಸು ಮತ್ತು ಮನಸ್ಸುಗಳು ಎರಡು ಕೈ ಜೋಡಿಸ್ಬೇಕಾಗಿದೆ. ಇವತ್ತಿನ ದಿನ ಏನಂತಂದ್ರೆ, ಸಮಾಜದಲ್ಲಿ ಸೇವೆಗೆ ಮತ್ತು ಮತ್ತು ಕಾರ್ಯಕ್ಕೆ ಬೆಂಬಲ ಕೊಡುವಂತ ಕೈಗಳು ಬೇಕಾಗಿದ್ದಾವೆ.
ಇವತ್ತು ನಮ್ಮ ಸಿಂಧನೂರಿನಲ್ಲಿ ಸಮಾಜ ಸೇವಕರಿಗೆ ಏನು ಕಡಿಮೆ ಇಲ್ಲ. ಆಳಷ್ಟು ಬಹಳಷ್ಟು ಸೇವೆಗಳನ್ನು ಸಮಾಜ ಸೇವಕರು ಬೇರೆ ಬೇರೆ ವಿಭಾಗದಲ್ಲಿ ಮಾಡ್ತಾ ಇದ್ದಾರೆ. ಆದರೆ Usman Pasha ಅಂತ ವ್ಯಕ್ತಿಗಳು ಇವತ್ತಿನ ದಿನ ನಮ್ಮ ಕಣ್ಮುಂದೆ ಇರೋದು ನೋಡಿದ್ರೆ ನಾವು ಇವತ್ತಿನ ದಿನ ಅವರಿಗೆ ಸಹಾಯ ಸಹಕಾರ ಮಾಡಬೇಕು. ಮತ್ತು ಪ್ರತಿಯೊಬ್ಬ ಸಿಂಧನೂರಿನ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಅವರ ಸೇವೆಯನ್ನು ಹತ್ತಿರದಿಂದ ಕಂಡಿರ್ತಾರೆ. ಅವರೊಂದು ಕಂಡಂತ ಸೇವೆಯನ್ನು ನೋಡಿ ಅವರಿಗೆ ನಿಜವಾಗ್ಲೂ ಒಳ್ಳೆಯ ಸಹಕಾರ ನೀಡ್ಬೇಕಂತ ಹೇಳ್ತಾ ನನ್ನ ಮಾತುಗಳಿಗೆ ಧನ್ಯವಾದಗಳು.